ಮುನಿರತ್ನ ವಿರುದ್ಧ ಚೆಲುವರಾಜ್ ದೂರು ಪ್ರಕರಣ ಪ್ರಕರಣಕ್ಕೆ ಇದೀಗ ಸಿಕ್ಕಿದೆ ಸ್ಫೋಟಕ ಟ್ವಿಸ್ಟ್ ಪ್ರಕರಣದಲ್ಲಿ ಹನುಮಂತರಾಯಪ್ಪ ಹಾಗೂ ಮತ್ತೋರ್ವ ವ್ಯಕ್ತಿ ಮಾರುತಿ ಎಂಬಾತ ಮಾತನಾಡಿರುವಂತಹ ಆಡಿಯೋ ವೈರಲ್ ಆಡಿಯೋದಲ್ಲಿ ಎಂಎಲ್ಎ ಮುನಿರತ್ನ ಒಳ್ಳೆಯವನು ಅಂದಿದ್ದಾರೆ ದೂರುದಾರ ಚೆಲುವರಾಜ್ ವೇಲು ನಾಯಕ ಒತ್ತಡಕ್ಕೆ ಮಡಿದು ದೂರು ನೀಡಿದ್ರ ಚೆಲುವರಾಜ್ ವೇಲು ನಾಯಕ ಮತ್ತು ಶಾಸಕರ ನಡುವೆ ತಿಕ್ಕಾಟದ ಮಧ್ಯೆ ದಾಳವಾದ ಚೆಲುವರಾಜ್ ದೂರು ಕೊಟ್ಟ ಒಂದು ದಿನದ ಬಳಿಕ ಮತ್ತೊಂದು ಆಡಿಯೋ ವೈರಲ್ ಹನುಮಂತರಾಯಪ್ಪ ಮಾತನಾಡಿರುವ ಆಡಿಯೋ ಗುತ್ತಿಗೆದಾರ ಜೊತೆ ಮಾತನಾಡಿದ ಆಡಿಯೋ ವೈರಲ್ ನೀನು ನಮ್ಮವನು ನಮ್ಮ ತಾಲೂಕಿನವನು ಒಕ್ಕಲಿಗ ನೀನು ನಾನು ಸರಿ ಮಾಡಿಸ್ತೀನಿ ಬಾ ವೇಲು ನಾಯಕ ಜೊತೆ ಮಾತು ಡಿಸಿಪಿ ಕಮಿಷನರ್ ಜೊತೆ ಬಾ ನಾನೇ ಮಾತಾಡ್ತೀನಿ ಎಂದಿರುವ ಆಡಿಯೋ ಇದೀಗ ವೈರಲ್ ಆಗಿದೆ ಚಲೋ ರಾಜು ಎಲ್ಲಿ ಎಲ್ಲ ಫೋನ್ ಮಾಡ್ದೆ ಇತ್ತಿಲ್ಲ ಅದ್ಯಾವ್ದೋ ಸಣ್ಣ ಇದಕ್ಕೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದೀಯಾ ಬಾ ನಾನು ಹೇಳಿ ವೇಲುಗು ಅವ್ರ ಹುಡುಗರಿಗೆಲ್ಲ ಹೇಳಿ ಸರಿ ಮಾಡ್ಸ್ತಿನ ತಲೆ ಕರ್ಸ ಎಲ್ಲಿ ಹೋಗ್ಬೇಡಾ ಬಾ ನಿನ್ನೆ ನಮ್ ತಾಲೂಕ್ ಸುಮ್ಮನೆ ಸುಮ್ನೆ ಅವನ ಹತ್ರ ಹೋಗ್ಕೇನೋ ಇದ್ ಮಾಡಕ್ಕೆ ಹೋಗ್ಬೇಡ ಬಾಯಲ್ಲಿ ನೀನು ಅದು ಇದು ಮಾಡಿ ಇದ್ ಮಾಡ್ಸ್ತೀನ್ ಬಾ ಡಿ ಸಿ ಪಿ ಹತ್ರನೂ ಅನ್ಬೇಡ ಕಮಿಷನ್ ಹತ್ರ ಬಿಡ ಹಂಗೇನೋ ಹೋಗ್ಬೇಕಾದ್ರೆ ನಾನೇ ಕರ್ಕೊಂಡು ಹೋಗ್ತೀನಿ ಹೇಳ್ತೀನಿ ಬಾ ಒಳ್ಳೆ ಕತೆ ಇಲ್ಲ ಗೌರ್ಮೆಂಟ್ ನಮ್ದೈತೆ ನೀನ್ ಯಾರ್ಯಾರ ಹತ್ರ ಹೋದ್ರ ನೀನ್ ಸಾಲ್ವ್ ಆಯ್ತದ ಅದ್ರಲ್ಲ ನಮ್ಮ ನೀನು ನನ್ ತಾಲೂಕ್ನೂ ತಲೆ ಕೆಡ್ಸ್ಕೊಂಬಡ ಬಾ ನೀನು ಇದು ಮೋಸ್ಟ್ಲಿ ಇದು ವೇಲುದೇ ಕೆಲ್ಸ ಅಣ್ಣ ವೇಲು ಇನ್ಫ್ಲೂಯೆನ್ಸ್ ಮಾಡಿ ಕಂಡ್ಬಿಡೋ ಅದ್ರಲ್ಲಿ ಮಾತಿಲ್ಲ ಹಾ ಅದು ಏನಾಗಿತ್ತು ಅಂದ್ರೆ ಎಮ್ ಎಲ್ ಹೋಗ್ಬೇಡ ನೀನು ಅಂತ ನನಗೆ ನಾಲ್ಕೈದು ಸಲ ವಾರ್ನ್ ಮಾಡಿದ್ರು ಏನೋ ಅಲ್ಲಿ ನೀನೇನೋ ಲಿಂಕ್ ಅಂತ ನೀನ್ ಆ ಕಡೆ ಈ ಕಡೆ ನನ್ನ ಎದುರುಸಕಿ ಈ ಕೆಲಸ ಮಾಡಿರ್ತಾರೆ ಅಂತ ಅನ್ಸ್ತೇನಾ ನನಗೆ ಹಾ ಹಾ ನನ್ನ ಅಲ್ಲೂ ಅಲ್ಲಿ ಹೋಗ್ಬೇಡ ಅಂತ ಎದಕ್ಕೆ ನಾನು ನಾನು ಎರಡು ಕಡೆ ಮಧ್ಯದಲ್ಲಿ ಬ್ಯಾಲೆನ್ಸ್ ಮಾಡ್ಕೊಂಡು ಎಮ್ ಪಾಪ ಅಯ್ಯಪ್ಪ ನನ್ನ ನಾನು ನಿನ್ಗೆ ಅವತ್ತು ಹೇಳಿದೆ ಎಲ್ಲ ನನ್ಗೆ ಏನು ಮೋಸ ಮಾಡಿಲ್ಲ ಯಪ್ಪ ಕೆಲಸ ಕೊಟ್ಟಿರೋದಕ್ಕೆ ಅಯ್ಯಪ್ಪ ಎಮ್ ಎಲ್ ಎ ಆಗಿರೋದಕ್ಕೆ ನನ್ನ ಅನ್ನ ತಿಂತ ಇದ್ದೀನಿ ನಿನ್ನ ಹತ್ರ ಈ ವಿಚಾರ ನಾನು ಅವತ್ತು ಹೇಳಿದೆ ಈ ಅಪ್ಪ ನಮ್ಮಕ್ಕೆ ಅವನ ಹತ್ತು ಬಿಡ ಅವನಿಗೆ ಏನ್ ಎದುಕೊತೀಯ ಅಂತ ಈ ಅಪ್ಪ ಏನು ಕಾಣ್ತಾ ಇದು ಯಾರೋ ಹೇಳೋರು ಅವ್ರು ಕಿವಿಗೆ ಆಹ್ ತುಮ್ ತುಮ್ ನ ಆಯೆ ಎಲ್ಲ ಮಾಡ ನಾನು ಹೆಸರು ಕಿಸಾ ಮಾಡ ಇಲ್ಲತ್ರ ಮಾತಾಡಲಿಲ್ಲ ಕರೆದೇ ಫೋನ್ ಮಾಡದ್ರೋ ಆ ಯಾರುತ್ರ ಹೇಳು ಇಲ್ಲಿವರೆಗೂ ನಾನು ಮಾತಾಡಿಲ್ಲ ಅವತ್ತು ಫೋನ್ ಮಾಡಿದ್ರು ಹನುಮಂತ್ರಾಯಪಂತ ಹೇಳಿ ಪ್ರಜಾ ಹಾಕಿಸ್ತಾರೆ ಹನುಮಂತ್ರಾಯಪ ಐಲ್ನ ಆಗೋಬಿಟೈತೆ ರಾಜೇ ಮಾಡಿಸ್ತೀನಿ ಅಂದ ನನ್ನ ಮಗಳೆ ಬುದ್ಧಿ ಹೇಳ್ತೀನಿ ಅಂತ ಕರೀತಾನೆ ಆಯ್ತಣ್ಣ ಬರ್ತೀನಿ ಅನ್ಬಿಟ್ಟು ನಾನು ಹೋಗಿಲ್ಲ ಆ ಹನುಮಂತ್ರಾಯಪಂತಕ್ಕೆ ನಾಟಕ ಇಲ್ಲಿ ಎಮ್ಎಲ್ ಅಲ್ಲಿ ಕಾಲಿಕ್ ಬಾರದು ಅಂದ್ಬಿಟ್ಟು ಅವ್ನ್ಗೆ ಯಾಕೆ ಎದ್ಕದ್ದೆ ಅಂದ್ಬಿಟ್ಟು ಸ್ವಲ್ಪ ಕೆಟ್ ಕೆಟ್ ಭಾಷೆನಲ್ಲಿ ಮನೆ ಮಾತಾಡ್ದ ಇದು ಎದ್ಸಕಿ ಕೆಲ್ಸ ಮಾಡೋವ್ನೇ ಅಲ್ಲ ಎದ್ರಸದ ಏನ್ ತರ ಅಣ್ಣ ಅಣ್ಣ ಬೇರೆಯವ್ರ್ ಬಿಟ್ಬಿಟ್ಟು ಅರ್ಥದ ಈ ಕೆಲ್ಸ ನಾವು ಮಾಡೋದೇವನು ನಮ್ಮ ಹತ್ರ ತಿಂಡಿ ನಮ್ಮ ಹತ್ರ ಉಂಡಿ ಏನ್ ಮೋಸ ಮಾಡಿದ್ವಿ ಅಣ್ಣ

ಇಲ್ಲಿ ಹೋಗ್ಬಿಟ್ಟು ಇಲ್ಲದ್ದು ಅದು ಲೇಟ್ ಆಗೋಯ್ತು ಆಗೋಯ್ತು ಹಂಗಾಗಿ ಹೋಗಿದ್ದು ಅವನು ಬಂದಿದ ಎಸ್ಪೇಶ್ ನಾನು ಅವನ ಹತ್ರ ಏನು ಡಿಸ್ಕಶನ್ ಮಾಡಿಲ್ಲ ಇವೆಲ್ಲ ಇನ್ನೆಲ್ಲ ಆಗೈತೆ ಅಂತ ಮೋಸ್ಟ್ಲಿ ಯಾರು ಹೇಳುದ್ರು ಅಂತ ಗೊತ್ತಿಲ್ಲ ಒಟ್ಟು ಆಗೈತೆ ಇದು ವೇಳೋರೆಗೆ ಹಾಕೊಟ್ಟವ್ ಚೆನ್ನಾಗಿ ಅವನು ಎಮ್ ಎಲ್ ಅವನು ಫೋನ್ ಅಂತ ಅವ್ನ ಉದ್ದೇಶ ಅಷ್ಟೇನೆ ಬೇರೆ ಇನ್ನೇನಿಲ್ಲ ಆಯ್ತು ಇವಾಗ ಕೇಸ್ ತರ ಕಂಪ್ಲೇಂಟ್ ಕೊಟ್ಟದ ಎಫ್ಐ ಆರ್ ಮಾಡಿಲ್ಲ ಎಫ್ಐಆರ್ ಮಾಡಿದ್ರು ಮಾಡ್ತಾ ಹಿಂಗೆ ಎಫ್ಐಆರ್ವೆಸ್ಟ್ರಿ ಮಾಡ್ಕೊಂಡು ಮಾಡಿಲ್ಲ ಈಗ ಎಫ್ಐಆರ್ ಅದು ಈಗ ಹೇಳ್ತೇನೆ ಇಷ್ಟೇ ಸಿಂಪಲ್ ಕ್ಲಿಯರು ಈಗ ಹಾ ಒಂದ್ ಎನ್ಕ್ವೈರಿ ಮಾಡಿಲ್ಲ ಯಾವ

ಒಂದು ನನ್ಗೆ ಏನ್ ಮಾಡ್ಸ ನನ್ ಮಕ್ಳು ನನ್ ಕಣ್ಣೆದ್ರುಗಡೆ ಒಂದ್ ಡೇಟ್ ಆದ್ರೂ ಒಡಿಸಬೇಕು ನೀನು ನಿಮ್ ಬಾ ಏನ್ ಅದನ್ನ ಕೇಳ್ಕೊಂಡ್ ಹೋಗ್ತೀನಿ ನನ್ಗೆ ಅವ್ರ ಏನ್ ಕೆಟ್ಟದ್ ಮಾಡಿಲ್ಲ ಯಾ ಸುಮ್ನೆ ಯಾಕೆ ಸುಳ್ಳೇ ಅಣ್ಣ ಎಂ ಎಲ್ ಎ ನನ್ ಏನ್ ಕೆಟ್ಟದ್ ಮಾಡವ್ರಣ್ಣ ನನ್ಗೆ ಯಾವ್ದು ಕೆಟ್ಟ ಇಲ್ಲಿ ಆಗ್ತಾ ಇರೋದು ನಾನು ಏನ್ ಗೊತ್ತ ಈ ಎಮ್ ಎಲ್ ಎ ಕಾರ್ಪೊರೇಟ್ರು ಬದ್ದಿದ್ದಲ್ಲಿ ಹೋಗಣ ಅನ್ಬಿಟ್ಟು ನಾನು ಎರಡು ಕಡೆನು ಬ್ಯಾಲೆನ್ಸ್ ಹಾಕೊಂಡು ಅವಾಗ ಅವಾಗ ಅವ್ರ ತರದಾಗ್ ಬರ್ತಾ ಇದ್ದು ಏನ್ಗ ಅಲ್ ಬಂದ್ರೆ ಆಗಲ್ಲ ಗೊತ್ತ ಇವರಿಬ್ರು ಚಿತ್ತಾಡ್ಕೊಂಡ್ ನಾನೇ ಹಣ ಮಾಡಬೇಕು ಮಾಡಬೇಕಲ್ಲ ಕರೆದಾಗ ನಾನು ಹೋಗ್ಲಿಲ್ಲ ಅಂದ್ರೆ ಏನಾಗುತ್ತೆ ಕರೆದಾಗ ನೀನ್ ಕೆಲಸ ಕೊಟ್ಟಿದ್ದೀನಿ ನನ್ ದೇವ್ರು ನಿಮ್ಮೇನು ನಾನು ಬೇರೆಯವನು ಅಂತ ಅಂತ ಇಲ್ಲ ಆದ್ರೂ ಮಧ್ಯದಲ್ಲಿ ಇವ್ರಿ ಪ್ರತಿಷ್ಠೆ ಬಲಿ ಮಾಡ್ಬೇಕು ಚಿಲುರಾಜು ಏನ್ ನಿನ್ ಕತೆ ಬಾ ರೇ ಅದೇನೋ ಸೆಟ್ಲ್ ಮಾಡೋಣ ಅಂದ್ರೆ ಇಲ್ಲ ನೀನು ಬರೀ ಕತೆ ಹೇಳ್ತಾ ಇದೀಯ ನೀನು ನಿನ್ನಳ ಏನೋ ಹೋದ್ರಾಗಲಿ ಏನೋ ಕೂತ್ಕೊಂಡು ಸೆಟ್ಲ್ ಮಾಡ್ಬಿಟ್ಟು ಬಗೆರ್ಸೋಣ ಏನೋ ನಮ್ಮನು ಅಂತಂದರೆ ನೀನು ಸುಮ್ಮನೆ ಬರೀ ಕತೆ ಹೇಳ್ಕೊಂಡು ಊಟಾಡ್ತಾ ನಾಟಕ ಮಾಡ್ಕೊಂಡು ನಾನು ಇವತ್ತೆಲ್ಲ ಬಿ ಬಿ ಎಂ ಹೋಗಿದ್ದೆ ಅವ್ರಿಗೆಲ್ಲ ಹೇಳ್ಬಿಟ್ಟು ಬಂದಿದ್ದೀನಿ ಅಧಿಕಾರಿಗಳಿಗೆ ಇವ್ರಿಗೆಲ್ಲ ಅವ್ನು ತೊಂದರೆ ಕೊಡಬೇಡ್ರಿ ಅವನೇನೋ ಇದು ಮಾಡ್ಕೊಂಡು ಅವನೇ ಟೆಂಡರ್ ಇದಾಗ ಅವ್ರಿಗೆ ಇರಲಿ ಅಂತ ನೋಡ್ ನಾನು ಕಾಯ್ತಾ ಇದ್ದೀನಪ್ಪ ಸೋಮವಾರದ ಒಳಗಡೆ ಬಂದು ಏನೋ ಸೆಟ್ ಮಾಡ್ಕೊಂಡ್ರೆ ಮಾಡ್ಕೊ ಇಲ್ದಿರ್ ನಾನೇ ನಿಂತ್ಕೊಂಡು ಹೇಳ್ಬಿಟ್ಟು ಕ್ಯಾನ್ಸಲ್ ಮಾಡಿಸ್ತೀನಿ ಟೆಂಡರ್ ನಾನೇ ಕ್ಯಾನ್ಸಲ್ ಮಾಡಿಸ್ತೀನಿ ನಿನಗೆ ಬಿಟ್ಟಿದ್ದು ಬರೀ ಕೊಬ್ ಮಾಡ್ಕೊಂಡು ತಿರುಗಬೇಡ ಏನೋ ನಮ್ಮನು ನಮ್ಮ ತಾಲೂಕು ನಾನು ಬರೀ ತಿಗ ಕೊಬ್ಬು ಬತ್ತೀನಿ ಬತ್ತಿನಿ ಇತ್ತೀನಿ ಅಂತ ಹೇಳಿ ಹೇಳ್ತಾ ಇದೀಯ ನೀನು ನಾಳೆ ಬರಂಗಿದ್ರೆ ಒಳಗಡೆ ಬಾ ನಾಳೆ ನಡೆದೇ ಬಂದ್ರು ಒಳ್ಳೇದು ಬಂದರೆ ಕೂತ್ಕೊಂಡು ಮಾತಾಡ್ಬಿಟ್ಟು ಅದ್ ವಾಪಸ್ ತೆಗೆಸಿ ಇದನ್ ಮಾಡಿಸ್ತೀನಿ ಇಲ್ದಿದ್ರೆ ನಿನ್ನ ಇಷ್ಟ ನೀನ್ ಏನ್ ಬೇಕು ಮಾಡ್ಕೊಂಡು ನೋಡೋಣ ಯಾರು ಇದು ಮಾಡ್ತಾರೆ ನೋಡ್ತೀನಿ ನಾನು ಕ್ಷಣ ಕ್ಷಣದ ಸುದ್ದಿಗಾಗಿ ನ್ಯೂಸ್ ಏಟಿ ಒನ್ ಕನ್ನಡ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹೊಸ ಸುದ್ದಿಗಳ ನೋಟಿಫಿಕೇಶನ್ ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ